ರಾಯಚೂರಿನಲ್ಲಿ ಉಗ್ರರ ದಾಳಿ ಬೆಂಬಲಿಸಿ ಸಂಭ್ರಮಾಚರಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಡಿಗೇಡಿಗಳ ಕೃತ್ಯ ಖಂಡಿಸಿ ಮುದಗಲ್ ಪಟ್ಟಣ ಬಂದ್ ಮಾಡಲಾಗ್ತಾ ಇದೆ. ಅಂಗಡಿಗಳನ್ನ ಮುಚ್ಚಿ ವ್ಯಾಪಾರಿಗಳು ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಹಿಂದೂ ಪರ ಸಂಘಟನೆಗಳಿಂದ ಮುದಗಲ್ ಪಟ್ಟಣದ ಬಂದ್ಗೆ ಸಾಥ್ ನೀಡಲಾಗಿದೆ. ರಾಯಚೂರಿನಲ್ಲಿ ಏನು ಉಗ್ರರ ದಾಳಿಯನ್ನ ಬೆಂಬಲಿಸಿ ಸಂಭ್ರಮಾಚರಣೆಯನ್ನ ಮಾಡೋದ್ರ ಮೂಲಕ ಒಂದ್ ರೀತಿ ವಿಕೃತಿಯನ್ನ ಮೆರೆದಿದ್ರು. ದೇಶದ್ರೋಹದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಕರಣವನ್ನ ಕೂಡ ದಾಖಲಿಸಿಕೊಳ್ಳಲಾಗಿದೆ. ಕಿಡಿಗೇಡಿಗಳ ಕೃತ್ಯವನ್ನ ಖಂಡಿಸಿ ಮುದಗಲ್ ಪಟ್ಟಣವನ್ನ ಬಂದ್ ಮಾಡಲಾಗ್ತಾ ಇದೆ. ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತರಾಗಿ ಮುಚ್ಚಿ ವ್ಯಾಪಾರಿಗಳು ಕೂಡ ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಹಿಂದೂ ಪರ ಸಂಘಟನೆಗಳು ಮುದಗಲ್ ಪಟ್ಟಣ ಬಂದ್ಗೆ ಸಾಥ್ ನೀಡಿವೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ರಾಯಚೂರಿನಲ್ಲಿ ಉಗ್ರರ ದಾಳಿಯನ್ನ ಬೆಂಬಲಿಸಿ ಸಂಭ್ರಮಾಚರಣೆ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಪಟ್ಟಣ ಯಾವ ರೀತಿಯಾಗಿ ಬಂದ್ಗೆ ಬೆಂಬಲವನ್ನ ಸೂಚಿಸಿದೆ ಅನ್ನುವಂಥದ್ದನ್ನ. ಇನ್ನು ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತರಾಗಿ ಮುಚ್ಚಿ ವ್ಯಾಪಾರಿಗಳು ಕೂಡ ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ದಾರೆ. ಕೃತ್ಯವನ್ನ ಖಂಡಿಸಿ ಮುದಗಲ್ ಪಟ್ಟಣವನ್ನ ಬಂದ್ ಮಾಡಲಾಗ್ತಾ ಇದೆ. ಹಿಂದೂಪರ ಸಂಘಟನೆಗಳು ಕೂಡ ಮುದಗಲ್ ಪಟ್ಟಣ ಬಂದ್ಗೆ ಸಾಥ್ ನೀಡಿವೆ. ಇಡೀ ದೇಶ ಮೊನ್ನೆ ನಡೆದಂತ ಯೋಧರ ಮೇಲಿನ ದಾಳಿಗೆ ಮಮ್ಮಲ ಮರುಗ್ತಾ ಇದೆ, ಸಾಕಷ್ಟು ಸಂಕಟವನ್ನ ವ್ಯಕ್ತಪಡಿಸ್ತಾ ಇದೆ. ಜೊತೆ ಜೊತೆಗೆ ಉಗ್ರರಿಗೆ ಇದಕ್ಕೆ ಪ್ರತ್ಯುತ್ತರವಾಗಿ ತಕ್ಕ ಪಾಠವನ್ನ ಕಲಿಸಬೇಕು ಅನ್ನುವಂತ ಆಗ್ರಹಗಳನ್ನ, ಒತ್ತಡಗಳನ್ನ ಹೇರುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಒಂದಷ್ಟು ವಿಕೃತ ಮನಸ್ಸುಗಳು ಈ ಒಂದು ಸಂಭ್ರಮವನ್ನ ಆಚರಣೆ ಮಾಡ್ತಾ ಇರುವಂಥದ್ದು. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡನೆಗಳು ವ್ಯಕ್ತವಾಗ್ತಾ ಇದೆ. ಮುದಗಲ್ ಪಟ್ಟಣವನ್ನ ಸಂಪೂರ್ಣವಾಗಿ ಯಾವ ರೀತಿಯಾಗಿ ಬಂದ್ಗೆ ಯಾವ ರೀತಿಯಾದಂತಹ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅನ್ನುವಂಥದ್ದನ್ನು ಕೂಡ ನೋಡಬಹುದಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನೀಲ್ಕಂಠಸ್ವಾಮಿ. ನೀಲ್ಕಂಠಸ್ವಾಮಿ, ಯೋಧರ ಮೇಲೆ ನಡೆದಂತ ಉಗ್ರರ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶ ಮಮ್ಮಲ ಮರುಗ್ತಾ ಇದೆ, ಸಾಕಷ್ಟು ಆಗ್ರಹವನ್ನ, ಖಂಡನೆಗಳನ್ನ ವ್ಯಕ್ತಪಡಿಸ್ತಾ ಇದೆ. ಈ ನಡುವೆ ಒಂದಷ್ಟು ವಿಕೃತ ಮನಸ್ಸುಗಳು ಅದರ ಸಂಭ್ರಮಾಚರಣೆಯನ್ನ ಮಾಡ್ತಾ ಇರುವಂತದ್ದು, ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿ ಇವತ್ತು ಮುದಗಲ್ ಪಟ್ಟಣವನ್ನ ಬಂದ್ ಮಾಡಲಾಗಿದೆ. ಯಾವ ರೀತಿಯಾದಂತಹ ಒಂದು ಪ್ರತಿಕ್ರಿಯೆ ಬಂದ್ಗೆ ವ್ಯಕ್ತವಾಗ್ತಿದೆ, ಏನಿದೆ ಒಟ್ಟಾರೆ ಡೀಟೇಲ್ಸ್?
ಹೌದು ಲಿಖಿತ, ಇನ್ನು ದೇಶಾದ್ಯಂತ ಒಂದು ದುಃಖ ತಪ್ತವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎಲ್ಲ ರಾಜ್ಯ ಮತ್ತು ಜಿಲ್ಲೆಗಳಲ್ಲಿ ಕೂಡ ಶೋಕಾಚರಣೆಗಳನ್ನ ಆಚರಿಸ್ತಾ ಇರ್ತಕ್ಕಂಥದ್ದು, ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಇದರ ಮಧ್ಯೆ ಎಲ್ಲ ಒಂದ್ ಕಡೆ ರಾಯಚೂರಿನಲ್ಲಿ ಕೆಲ ಮುಸ್ಲಿಂ ಯುವಕರು ಏನು ನಿನ್ನೆಯಷ್ಟೇ ಆ ಈ ಒಂದು ಆ ಯೋಧರ ಹತ್ಯೆಯನ್ನ ಸಂಭ್ರಮಾಚರಣೆಯಾಗಿ ಆಚರಿಸಿದ್ರು. ಇನ್ನು ಈ ಒಂದು ತೆಲಕಾನ್ ಗ್ರಾಮದಲ್ಲಿ ಹಸಿರು ಬಣ್ಣ ಪರಸ್ಪರ ಹಸಿರು ಬಣ್ಣ ಎರಚಿಕೊಂಡು ಪಟಾಕಿ ಸಿಡಿಸೋದ್ರ ಮೂಲಕ ಈ ಒಂದು ಸಂಭ್ರಮಾಚರಣೆ ಮಾಡಿದ್ರು. ಇದನ್ನ ಇಡೀ ಗ್ರಾಮಸ್ಥರು ಅಲ್ಲದೆ ಇದೀಗ ಜಿಲ್ಲೆಯ ಜನರು ಕೂಡ ವಿರೋಧಿಸ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪೊಲೀಸ್ ಕಂಪ್ಲೇಂಟ್ ನೀಡಿದ್ರು ಕೂಡ ಇದುವರೆಗೂ ಕೇವಲ ಆರು ಜನರನ್ನ ಬಂಧಿಸಲಾಗಿರ್ತಕ್ಕಂಥದ್ದು. ಇನ್ನು ಉಳಿದಿರ್ತಕ್ಕಂಥ ಯುವಕರನ್ನ ಬೇಗನೆ ಬಂಧಿಸ್ ಬಂಧಿಸಬೇಕು ಮತ್ತು ಅವ್ರಿಗೆ ಶಿಕ್ಷಣ ಕೊಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇದೀಗ ಮುದಗಲ್ ಪಟ್ಟಣವನ್ನ ಬಂದ್ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಇಲ್ಲಿ ಈ ಒಂದು ಸಂಭ್ರಮಾಚರಣೆಯನ್ನ ಖಂಡಿಸಿ ಇಲ್ಲಿ ಮುದಗಲ್ ಪಟ್ಟಣದ ಗ್ರಾಮಸ್ಥರು ಮತ್ತು ಪಟ್ಟಣವಾಸಿಗಳು ಮತ್ತು ಅಂಗಡಿ ಮುಂಗಟ್ಟುಗಳ ವ್ಯಾಪಾರಸ್ಥರು ಕೂಡ ಸ್ವಯಂ ಪ್ರೇರಿತರಾಗಿ ಬೆಳಗ್ಗೆಯಿಂದಲೇ ಕೂಡ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಇಲ್ಲಿ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿರ್ತಕ್ಕಂಥದ್ದು.
Okay
ಕೆಲ ಮುಸ್ಲಿಂ ಸಂಘಟನೆಗಳು ಕೂಡ ಈ ಒಂದು ಬಂದ್ಗೆ ಬೆಂಬಲ ನೀಡಿರ್ತಕ್ಕಂಥದ್ದು. ಯಾರೇ ಆಗ್ಲಿ ಇಂತಹ ಒಂದು ಕೃತ್ಯ ಮಾಡೋದು ಸರಿಯಲ್ಲ, ಇಂತಹ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಅವರಿಗೆ ಸಂಪೂರ್ಣವಾಗಿ ಇಡೀ ಮುದಗಲ್ ಪಟ್ಟಣದಲ್ಲಿ ಯಾವೊಂದು ಅಂಗಡಿ ಮುಂಗಟ್ಟುಗಳು ಕೂಡ ಓಪನ್ ಆಗದೆ ಈ ಬಂದ್ ಬಂದ್ಗೆ ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿರ್ತಕ್ಕಂಥದ್ದು.
okay
ಲಿಖಿತ.
ಓಕೆ ಧನ್ಯವಾದ ಮಾಹಿತಿಗಾಗಿ.